ನಮ್ಮ ಆಲೋಚನೆ ಮಾಡ್ಬೋದು. ಎಂಕದಾದ ಮಾತ್ರ ಖರ್ಚು ಆಪುನ ನಮ್ಮ ಒಂದಿಜ್ಜಿ. ಈ ಕೆಂಪು ಕಲ್ಲು ಉಂಡದೆ ಅವಿತ ಒಂದು ಮಲ್ ಬರ ಕ್ಲಾಡಿಂಗ್ ಅವು ಎಷ್ಟು ಸಮಯ ಬರ್ಪುಣ ಗೊತ್ತಿಜ್ಜಿ. ನಮ್ಮ ಫಲ ದೇವಸ್ಥಾನದಲ್ಲಿ ಪೂರ ತೋಜು. ಅಂಚ ಐಡಿಯಾಸ್ ಉಂಡು, ಅಂಡ್ ಐಕೆ ಮಾತ ಕರೆಕ್ಟ್ ಆವಡ್. ಎಂಪಣ್ಣೆ ಅರ್ಥ ಹಾ, ಕೆಂಪು ಕಲ್ಲು ಉಂಡದೆ ಕ್ಲಾಡಿಂಗ್.
ಬಾಳಿಕೆ ಇರುವುದಿಲ್ಲ. 3 ವರ್ಷ ಬಿಟ್ಟು ಮತ್ತೆ ಅವರೇ ಬರಬೇಕು ಪೇಂಟ್ ಮಾಡಿ. ಅದು ಇದ್ರಾಗೆ.
ಪೇಂಟ್ ಬರೋಡು. ಏರಣ್ಣ ದಾಲ ಸಜೆಷನ್ ಇತ್ತಿನ ಪಂಡೆ ಆಳ್ವೆರೆ ಒಂಜಿ ಇರುವತ್ತೆ ಒಂಜಿ ದೇವಣ್ಣ ಆಳ್ವೆರೆ ಇತ್ತೆ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷೆ ಆರ್ಲ ಒಂಜಿ ನಮ್ಮ ಮಲ್ಲಲ್ಲಿ ಮಾತೆಗ್ಲ ಸ್ಪಂದಿಸಿನಾರು. ಈ ನಮ್ಮ ಕೆರೆ ಆರ್ಲ ಆರ್ಲ ಕಾರಣ ಉಂಟು. ಆರು ಸುಭಾಸ್ ಪುರ ಮೂಡೋ ಮತ್ತು ಸುಮಾರು ಸರ್ತಿ ಗೊತ್ತಿದೆ. ಬ್ರಹ್ಮಕಲಶ ಸಮಿತಿದ ಸೆಕ್ರೆಟರಿ ಅದು. ಅವಾಗ ಬ್ರಹ್ಮಕಲಶ ಅಂಚಾದ್ ಆಳ್ವೇರ್ ಗಂಟ ಪಾತೆರ ಪಾರ್ದು ಪಾತೆರ್ದು ಎಂಗ್ಲೆಗ್ ಒಂದು ಅಡ್ವೈಸ್ ಉಂಟು ದೇವಣ್ಣ.
ಫೆಬ್ರವರಿ ಆ ಕಾರ್ಯವನ್ನು ಮಲ್ಪೊಡು ಪನ್ಪಿನ ನೆಲೆಟ್ ಇತ್ತೇನೆ ಪೂಜ್ಯರು ಅಂಚನೆ ಮುಲ್ತ ತಂತ್ರಿಗಳು ಏತ ಬಗ್ಗೆ ನಂಗೆ ಮಾತ ಪಂಡೆರು. ನಮ್ಮ ವಿಶೇಷವಾದ ಹಿಂದೂ ಸಮಾಜಡು ಮಾತ ಒಂಜಿ ಭಕ್ತಿ ಭಾವಡು ಉಪ್ಪುನಂಚಿನ ಒಂಜಿ ಜನಕುಲು. ನಮ್ಮ ಹಿರಿಯರು ಪನ್ಪೆರ್, ಒಂಜಿ ಗ್ರಾಮ ಇಂಚೊಪ್ಪುಡು ಕೇನ್ನಗ ಆ ಗ್ರಾಮದ ಒಂಜಿ ದೇವಸ್ಥಾನ ಬೊಕ್ಕ ಆ ಗ್ರಾಮದ ಒಂಜಿ ಶಾಲೆಗೆ ಪೋನಾಗ ಆ ಗ್ರಾಮದ ಸಿರಿವಂತಿಕೆಯನ್ನು ತೋಜಿದು ಬರ್ಪುಂಡು ಪನ್ಪಿನಂಚಿನ ಉಲ್ಲೇಖನು ಕೆಲವರು ಹಿರಿಯರು ಪನ್ಪೆರ್. ಐಕೆ ಪೂರಕವಾದ ಇನಿ ಕಾರ್ನಾಡು ಗ್ರಾಮಡ್ಲ ಈ ಹರಿಹರ ಕ್ಷೇತ್ರ ಐಕೆ ಪೂರಕವಾದ ಉಂಡು ಪಂಡ ಖಂಡಿತವಾದ ಖುಷಿ ಆಪುಂಡು. ದೇವಣ್ಣಗ ಈ ರಡ್ಡು ಕ್ಷೇತ್ರದ ಒಂಜಿ ಆಡಳಿತ ಮಂಡಳಿ ಅವಡು ಐತೊಟ್ಟುಗು ಪೌರಹಿತ್ಯ ವರ್ಗದಾಗಲು ಆ ದೇವಸ್ಥಾನ ಬಾರಿ ಪೊರ್ಲುಡು ಇನ್ ದುಂಬುಗುಣ ಪ್ರಂಚಿನ ಬೇಲೆ ಮಲ್ದಿರ್. ಐತ ಪಿರೋಡು ಈ ಕ್ಷೇತ್ರದ ಮಾತ ಭಕ್ತರ್ನ ಸಾಕರ್ಲ ಉಂಡು ಬಂದು ನಂಗೆ ತೋಜಿದ್ ಬರ್ಪುಂಡು. ಇನಿ ವಿಶೇಷವಾದ ಬ್ರಹ್ಮಕಲಶೋತ್ಸವ ಬನ್ನಗ ಆಗಮ ಪದ್ಧತಿ ನಂಗೆ ಪನ್ಪೇರು. ಬ್ರಹ್ಮಕಲಶೋತ್ಸವ ಎನ್ನಗ ವಿಶೇಷವಾದ ಆ ದೇವರನ ಚೈತನ್ಯ ಬೆಲದಿಂದ ಆ ಊರು ಬೆಲಗುಣ ಪನ್ಪಿನಂಚಿನ ಒಂಜಿ ನಂಬಿಕೆದ ಆಧಾರಡು ಪ್ರತಿ 16 ವರ್ಷ ಬರ ನಮ್ಮ ಬ್ರಹ್ಮಕಲಶೋತ್ಸವ ಮಲ್ಪುನವು ನಮ್ಮ ಆಗಮ ಪದ್ಧತಿ ಉಂಟು. ಇನಿ ಏಕ ಪೂರಕವಾದ ವಿಷ್ಣುಮೂರ್ತಿ ದೇವಸ್ಥಾನದ ಮಲ್ಪೊಡು ಪನ್ಪಿನ ನಿರ್ಣಯನು ಮಲ್ದ. ಇನಿ ದೇವಸ್ಥಾನದ ಜೀರ್ಣೋದ್ಧಾರ ಮಾತಾಡ್ತಾ ಐತೊಟ್ಟಿಗೂ ಊರದ ಜನಕುಲ ಅಭಿವೃದ್ಧಿ ಐತ ಒಟ್ಟಿಗೂ ಪೂರಕವಾದ ವಿಷಯ ಎಲ್ಲ ತುಂಬುದಿದೆ. ಖಂಡಿತವಾಗ್ಲೂ ಅವು ಸರಿಯಾದ ದೇವಣ್ಣಗ ಇನಿ ಮತ್ತು ಶೀಲಾಪ ಒಂಜಿ ದೇವಣ್ಣಗ ಇನಿ ತುಳುನಾಡದ ಮಾತ ದೇವಸ್ಥಾನದ ಜೀರ್ಣೋದ್ಧಾರಣ ಅವರಲ್ಲಿ ಐತ ಒಟ್ಟುಗು ಸರ್ವತೋಮುಖ ಏಳಿಗೆಲ್ಲ ಆವಡು ಪನ್ಪಿನಂಚಿನ ಒಂಜಿ ದೀವಂತ ದೃಷ್ಟಿಕೋನ ದೀಯಂದ ನೆನಪು ಮಲ್ತೊಂದು ಇನಿ ಎಲ್ಲ ಜಾಪಿನ ತೊಟ್ಟುಗು ಪರಿಸರಕ್ಕೂ ಪೂರಕವಾದ ಉಲ್ಲೇಖ ಮಲ್ತೆ. ಖಂಡಿತವಾದ್ಲ ಕೆರೆ ಅಭಿವೃದ್ಧಿ ಕೇಂದ್ರ ಅವು ಖಂಡಿತವಾದ್ಲ ಒಂಜಿ ಒಂಜಿ ಕೆರೆ ಎತ್ತನಂದಾಂಡ ಅವು ದೇವಸ್ಥಾನಗಳು ಆ ಊರುಗಳ ಶ್ರೇಯಸ್ಸು ಪನ್ಪಿನ ಒಂಜಿ ಮತ್ತೆ ಈ ಜೀರ್ಣೋದ್ಧಾರ ಮಲ್ಪೊಡು ಪನ್ಪಿನ ಅಭಿಲಾಷಲ ಬೈದ್ರಂದಾಂಡ ಖಂಡಿತವಾದ್ಲ ಆ ಕೆರೆ.
ಅಂಚನೆ ಈ ಸರ್ತಿಲ ವಿಜೃಂಭಣೆ ಈ ಬ್ರಹ್ಮಕಲಶ ಮಲ್ಪೊಡೊಂದು ನಮ್ಮ ಅರವಿಂದ ಪೂಂಜರ್ನ ಒಂಜಿ ಆಸೆ ಉಂಟು. ಅಂಚ ನಮ್ಮ ಯುವಕ ವೃಂದ ಮತ್ತು ಮಹಿಳಾ ಮಂಡಳಿದ ಸರ್ವ ಸಹಕಾರ ಕೊರ್ಪ ಜಯಪಂಡ ಒಂದೊಂಜಿ ನಮ್ಮ ಊರ್ದಾಗಲಿ ಮಾತ್ರ ನಾವು ಒಟ್ಟು ಒಂಜಪ್ಪೆ ಬಾಲೆಲ್ಲಕ್ಕೆ ಒಟ್ಟು ಮಲ್ಪುನ ಒಂಜಿ ಅವಕಾಶ ಸುನೀಲ್ ಆಳ್ವೇರ್ ಪಂಡೇರು. ನಮ್ಮ ಮಾತ್ರೆಲ್ಲ ಒಂಜಿ ಒಟ್ಟಾಪಿನ ಪಂಡ ಒಂಜಿ ದೇವಸ್ಥಾನ ఒక ದೈವಸ್ಥಾನ. ಅಂಚ ಮಾತ್ರೆಗಳ ಒಂದೊಂಜಿ ನಂಗೆ ಎಡ್ಡೆ ಅವಕಾಶ ಉಂದೆಟ್ ನಂಗೆ ಒಂಜಿ ಪುಣ್ಯ ಸಂಪಾದನೆ ಮಲ್ಪುನ ಒಂಜಿ ಅವಕಾಶ. ನಮ್ಮ ಇನ್ನ ಪಾಪ ನಾವು ಇತ್ತ ಪರಿಹಾರ ಮಲ್ತದೆ ಪುಣ್ಯ ಮಲ್ತ್ ನಂಗೆ ತಿಕ್ಕುನ ಒಂಜಿ ಅವಕಾಶ.
ಇಂಚಿನ ಮಂಡ ಒಂಜ ಮಹಾವಿಷ್ಣು, ಇಜಿಡ ದುರ್ಗಾ ಪರಮೇಶ್ವರಿ, ಲಕ್ಷ್ಮೀ ನರಸಿಂಹ ದೇವರು ಇಂಚಿನ ಒಂಜಿ ಮೂಲು ಈ ಗ್ರಾಮಗೂ ಉಭಯ ದೇವರು ಒಡೆಯರ್ನಕು ಮಹಾವಿಷ್ಣುಲ ರುದ್ರ ದೇವರ ಅಂಚಿನ ಒಂಜಿ ಸಂಗಮ ಕ್ಷೇತ್ರ. ಅಂಚೆನೆ ನೆಕ್ಕೆ ಒಂಜಿ ಪ್ರತೀಕವಾಗಿ ಸೇವೆ ಸೀಮೆದ ಅಧಿಕಾರಿಯಾದ ಪಂಚದುರ್ಗಾ ಪರಮೇಶ್ವರಿನ ನಿತ್ಯ ಒಂಜಿ ಜಕ್ಕೆಲುಡುಪುಣ ಅಂಚಿತ್ತಿನ ಹರಿಹರ ದೇವರನ ಒಂಜಿ ವಿಶೇಷವಾದ ಅಂಚಿತ್ತಿನ ಸೀಮೆಡು ಪ್ರಾಮುಖ್ಯ ಪಡೆದಿನಂಚಿನ ಕಾರಣಾರ್ಥ ಹರಿಹರ ದೇವಸ್ಥಾನ. ಇಂಚಿನ ದೇವಸ್ಥಾನಕ್ಕೂ ನಂಗೆ ಬ್ರಹ್ಮ ಕಲಶ ಮಲ್ತದೆ, ಅಗಲಿಗೆ ಮಂಗಳಕರವಾದ ಸ್ನಪನ ಕಲಶ ಮಲ್ತನ ಅಂಚಿತ್ತಿನ ಆ ಯೋಗ್ಯತೆ ಕುರಿಯಿಂದ ನಂಗೆ ಅವು ದೇವರು ಕೊಟ್ಟು ನಿಂದು ಆರಿಗೆ ದಾಲ ಬೋಡೊಂದುಜ್ಜಿ ಒಂಜಿ ಮಾತೆಲ್ಲ ಬಂಡಿರು ಬಾರಿ ಒಂಜಿ ಬಡತನದ ಬಾರಿ ಒಂಜಿ ಪಾಪದ ಗ್ರಾಮ ಅಂತ. ಈ ದೇವರನ್ನ ಒಂಜಿ ನಮ್ಮ ಬೇತೆ ದೇವಸ್ಥಾನ ಪೂರ ತೂನಗ ಎಂಗುಲು ಪೂರ ಒಂಜಿ ತೂತಿನಕು ಅವಳು ಒಂಜಿ ಒಂಜಿ ಒಂದೇ ಸಮಯ ಪೋಂಡ ಬೊಕ್ಕೊಂಜಿ ಸಮಯ ಬೊಕ್ಕೊಂಜಿ ಸಮಯ ಪೋಂಡ ಒಂದು ತೂಪಿನ ಕುಲ್ದಾರ ಇಜ್ಜಿ ಅಂಚಿನ ಒಂಜಿ ದೋಷ ಒಂದು ಮೂಲು ಇದಾದ ಒಂಜಿ ಅರವಿಂದ ಪೂಂಜೆರ್ ಎಂಗ್ಲಿಗೆ ಈ ಗ್ರಾಮದ ಒಂಜಿ ಮಲ್ಲ ಜನ ಬಾಕಿದಗಳು ಮಾತ್ರ ಒಂಜಿ ಆರು ಒಂಜಿ ಎಂಗಲೇನು ಪೂರ ಪತ್ತೊಂದು ಈ ನಿತ್ಯಡು ಒಂಜಿ ಅನವರಾದ ಆನೆ ಒಂಜಿ ಬಾರಿ ಕಷ್ಟಡು ಬ್ರಹ್ಮಕಲಶ ದೇವರನ್ನ ಪ್ರತಿಷ್ಠಾಪನೆ ಪೂರ ಆನೆ ಎಂದು ಬಂಡೇರು.
ಇತ್ತಟ ನಮ್ಮ ಎಂಚಿನ ಮಂಡಂಗಳು ಆಡಳಿತ ಮಂಡಳಿದ ಪರವಾದ ಎಂಗ್ಲು ಪಾತ್ರ ಹೊಂದಿತ್ತ. ಅಣ್ಣ ನಾನು ಎಂಚ ಮಂಡ ಆಡಳಿತ ಮಂಡಳಿದ ಉಪ್ಪೇರು ನೆತ್ತೊಟ್ಟು ಅಣ್ಣ ನೆಕ್ಕೊಂಜಿ ಸಮಿತಿ ಅವರು. ಉದಾಹರಣೆ ದುಂಬು ಪೋಯ್ಸರ್ತಿದವಲ್ಲ ಕಟ್ನಾಕದ ಇನ್ವಿಟೇಷನ್ ದಿಯೆ ಐಟ್ ಖಾಲಿ ಅಧ್ಯಕ್ಷರು ಅಂದೆ ಕಾರ್ಯದರ್ಶಿ ಸುಂದರ್ ಶೆಟ್ರು ಎಂಗ್ಲ ಸುಂದರಣ್ಣೆ ಪಾಪ ಇದು ಎನ್ನುಂಡರೆ ಆರು ಮೆನಿದೆ ಆರೆಡ ಒಂಜಿ ಪಂಡ ಸರಿ ಮಾತ ಬೇಲೆಲ್ಲ ಅನ್ನ ಸಂದರ್ಭ ಹಾಕೊಂಡು ಹೊರೆ ಕಾಣಿಕೆಲ್ಲ ಹಾಕೊಂಡು ಪೂರ ಕೆಲಸ ಒನ್ ಮ್ಯಾನ್ ಶೋ. ಇತ್ತ ಪುರ ಅದೇ ಹೇಳು ಇತ್ತ ಪುರ ಬಾಕಿದಾಗಲಿ ಬಾರಿ ಬಂದು ಮಲ್ಪರು ಆರ ಮರ್ಮೆ ಉಲ್ಲೇರು ತೂಂದುಲ್ಲೇರು ಈಶ್ವರಣ್ಣ ಬೊಕ ಕೃಷ್ಣಣ್ಣೆ ಅವು ನಮ್ಮ ದೇವಸ್ಥಾನ ಕಟ್ಟನಾಗ ಪತ್ತನಾಗ ಮತ್ತ ಬಾರಿ ಯಾರು ಒಂಜಿ ಕಲ್ಲು ದೀಪಿನ ಈಗ ನೀರು ಬಾಡ್ನ ವ್ಯವಸ್ಥೆ ಬೊಕ್ಕೊಂಜಿ ಕುಡು ಕುಡೊಂಜಿ ಮತ್ತ ಮತ್ತ ಮಸ್ತ್ ಮಾತ ಅದೇನೋ ಮಾತ ಇತ್ತು. ಒರಿಯರಿನಡ ಒರಿಯೊಂಜಿ ಸ್ಟ್ರಾಂಗ್ ಪಾಯಿಂಟ್ ಉಪ್ಪುಂಡು. ನಮ್ಮ ಏಪಲ್ ಅವೇನು ಮಾತ್ರ ಬರ್ತದೆ.
ಅಂಚನೆ ಅವಾಗ ಆನಂದ್ ಶೆಟ್ಟಿಗಾರ್ ಇತ್ತೇರು ಕೋಶಾಧಿಕಾರಿ ಆದ, ಕೃಷ್ಣ ಶೆಟ್ಟರು ಕೋಶಾಧಿಕಾರಿ, ಬೇರೆ ಜತೆ ಕೋಶಾಧಿಕಾರಿ ರವಿ.
ಖಂಡಿತವಾಗ್ಲೂ ಮಲ್ಪೆ ಪೂಜೆರ್ ಎಂಜಿನ ಪಂಡೇರ ಏನು ಮಲ್ತ ದಯದಿಗೆನ್ನಗ ಪೂಜೆರ್ ನಂಗೆ ಮಾತೆರೆಗ್ಲೊಂಜಿ ಮಾದರಿ ಜನ ಆರ್ಲಂಜನ ಎದುರೇ ಪಾತೆರ್ನು ಎನಲೆಕ್ಕನೆ ಪಿರೋಡ್ದಲ್ಲ ಬೇಲೆ ಎಂಚಿನದಲ್ಲಿ ಎದುರೇ ವಾಂಡಲ ಆಯ್ಚಿನಲ್ಲ ಎಂಕ ಬಾರಿ ಖುಷಿ ಯಾನ್ಲ ಎದುರೇ ಪಾತೆರ್ನು. ಕೆಲವು ಜನಕ್ಕೆ ಆಪುಜಿ ಯಾರು ಆಪುಜಿ ಬಂಡಿರ ಆವಂದಿನ ನಾನು ಆಪುಣ ನೆಂಜ ಬಂದೆ ಪೂಜಾರಿ ಆಪಿನ ಮಾತ್ರ ಆಪುಣ ಬಂದು ಆವಂದಿನ ಆಪುಣದ ಆಪುಜಿ ಆಪುಣದು ಬಂದ್ರೆ ಬಲ್ಲಿ. ಅಂಚ ಕೆಲವು ಸರ್ತಿ ನಮಗೆ ಇತರೆ ಬಂದಾಗ ಮದ್ದು ಕೊರ್ಲೆ ಆಪುಜಿ ಏನು ಗೊತ್ತಿತ್ತು ನಾವು ಆಪುಜಿ ಬಂದ್ರೆ ಆಪುಡು ನನ್ನ ಖಂಡಿತ ಮದ್ದು ಕೊರ್ಪೆ ಅಂದ್ರೆ ಮಲ್ಪೆ. ಅಂಚ ಅದು ಈ ಕೆರೆ ನಂಗೆ ಕಾವಡು ಎರಡು ತೋಚ್ಪಾಯಿ ಲೆತ್ತದು. ಅಂಚ ಮೂಡಾಡ್ದ ಈ ಕೊಡಾಪನಂಚಿನ ವ್ಯವಸ್ಥೆ ಮಂತು ಈ ಪುರ್ಲದ ಕೆರೆ ಆರು ಎಂಚೆ ಏನಿದೆ ಅಂಚೆ ಆ ಕೆರೆ ಆವಡ್ ಮಾಡೋದು ಮಲ್ತಕ್ಕೆ ದೇವರ ಮಲ್ಪದಿನಿ ಯಾನ್ ಮಲ್ದಿನತ್ತೆ ನಮ್ಮಡ ಪ್ರತಿ ಒಂಜಿ ಬೇಲೆಯನ್ನ ದೇವರ ಮಲ್ಪದಿನಿ ಕಟೀಲ್ ದಪ್ಪೆ ಬಹುಶಃ ನಮ್ಮಡ ಮಾತ ಆ ಬೇಲೆ ನಾನು ನಮ್ಮನ್ನು ಕಟೀಲ್ ದಪ್ಪೆ ಕಟೀಲ್ ದಪ್ಪೆ ನಮ್ಮಡ ಮಲ್ಪದೆ. ఒక ಇಂಚಿನ ಒಂಜಿ ಬ್ರಹ್ಮಕಲಶೋತ್ಸವ ನಮ್ಮ ಈ ಸಮಯದ ಯಾವಡು ನಾವು ನಮ್ಮ ಯೋಗ ఒక ಪೂಂಜೇರು ಬೊಕ್ಕ ಅರೊಟ್ಟಿಗೆ ಇತ್ತಿನ ಜವನೀರು ಇತ್ತಿರ್ನ ಬ್ರಹ್ಮಕಲಶ ಆಪಿನ ಬಾರಿ ಮಲ್ಲ ದೇವರ ಅನುಗ್ರಹ ಬಾರಿ ಮಲ್ಲ ಕೆಲಸ ಆಗ್ತದೆ. ಯಾಕಂದ್ರೆ ಖಂಡಿತವಾಗ್ಲೂ ಅರೊಟ್ಟಿಗೆ ಆತ ಜವನಿಯರು ಬೊಕ್ಕ ಅರೆಗೆ ಆತ ಶಕ್ತಿ ಉಂಟು. ಅದರೊಟ್ಟಿಗೆ ನಮ್ಮಲ್ಲ ಸೇರುವ ಪ್ರತಿಯೊಂದು ಸೇರಿದ ಬ್ರಹ್ಮಕಲಶೋತ್ಸವ ಬಾರಿ ಪೊರ್ಲುಂಡು ಎಡ್ಡೆ ರೀತಿಯಲ್ಲಿ ನಡಪಡು ಬರ್ಕೊಂಡು ನಮ್ಮ ಮಾತೇನಲ್ಲ ಆಶಯ. ಅಂಚ ತಂತಿರ್ದಾರ ನಮ್ಮ ಬಪ್ಪನಾಡದ ಆಡಳಿತ ಮುಖ್ಯಸ್ಥರು ಬೊಕ್ಕ ಮುಂತ ಪುರೋಹಿತರು ಮಾತ ಈ ಭಾಗದ ಹಿರಿಯರು ನಮ್ಮ ಮಾತ ಒಟ್ಟಿಗೆ ಸೇರಿದ ಒಂಜಪ್ಪೆ ಜೋಕುಲಕ ಒಂಜೇ ಮನಸ್ಸಲ್ಲಿ ಕೆಲಸ ಮಲ್ಪನಂಚಿನ ಒಂಜಿ ಯೋಗ ಭಾಗ್ಯನು ಆ ವಿಷ್ಣು ದೇವರು ನಂಗೆ ಅನುಗ್ರಹ ಮಲ್ಪಡು, ಈಶ್ವರ ದೇವರು ನಂಗೆ ಅನುಗ್ರಹ ಮಲ್ಪಡು.